ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಈ ರೀತಿ ವಿಡಿಯೋಗಳನ್ನು ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ಸಮಸ್ತ ಕನ್ನಡ ಜನತೆಗೂ ನಮ್ಮ ವೀಕ್ಷಕರಿಗೂ ನೂತನ ಆಂಗ್ಲ ವರ್ಷದ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿದ ಶುಭಾಶಯಗಳನ್ನು ಹೇಳುತ್ತಾ, ಈ ವರ್ಷದಲ್ಲಿ ನಿಮ್ಮ ಕನಸುಗಳು, ಯೋಜನೆಗಳು, ನಿಮ್ಮ ಪ್ರಯತ್ನಗಳು ಎಲ್ಲವೂ ಕೂಡ ಸಫಲವಾಗಲಿ. ಆ ದೇವರ ಗುರುರಾಯರ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರಲಿ ಅಂತ ಹೇಳುತ್ತಾ, ಈ ಜನವರಿ ಮಾಸದಲ್ಲಿ ದ್ವಾದಶ ರಾಶಿಗಳಲ್ಲಿ ಮಿಥುನ ರಾಶಿ ಜಾತಕರಿಗೆ, ಬುಧ ಆಳ್ವಿಕೆಯಲ್ಲಿರುವಂತಹ ಈ ಮಿಥುನ ರಾಶಿ ಜಾತಕರಿಗೆ ಈ ಮಾಸದಲ್ಲಿ ಜನವರಿ ಮಾಸದಲ್ಲಿರುವಂತಹ ಗ್ರಹ ಸಂಚಾರ ಗೋಚಾರ ಫಲಗಳು ಯಾವ ರೀತಿ ಇರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ವಿಷಯಗಳಲ್ಲಿ ಅನುಕೂಲ ಫಲಗಳು ಉಂಟಾಗುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಕುರಿತು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಕೆಲವೊಂದು ಮುಖ್ಯ ವಿಷಯಗಳ ಬಗ್ಗೆ ನಾವು ಈ ಮಾಸದಲ್ಲಿ ನಾವು ನೋಡುವುದಾದರೆ, ಮಿಥುನ ರಾಶಿಯವರಿಗೆ ಈ ಮಾಸ ಎಲ್ಲ ವಿಷಯಗಳಲ್ಲಿಯೂ ಕೂಡ ನಿಮ್ಮದೇ ಮೇಲ್ಗೈ ಅನ್ನುವ ರೀತಿಯಲ್ಲಿ ಇರುತ್ತೆ. ನೀವು ಹೇಳಿರುವ ವಿಷಯಗಳೇ ಅಂತಿಮ ಅನ್ನುವಂತಹ ವಿಷಯ ಈ ಕೆಲವೊಂದು ಸಂದರ್ಭಗಳನ್ನೋದು ಗೋಚಾರವಾಗ್ತಾ ಇರುತ್ತೆ. ಹಣಕಾಸಿನ ವಿಷಯಗಳಲ್ಲಿ ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯುವುದಾಗಿರ್ಬೋದು. ಕೆಲವೊಂದು ಮುಖ್ಯವಾದ ಅಥವಾ ಹಿರಿಯ ಅಥವಾ ನಿಮಗಿನ್ನ ಅನುಭವದಲ್ಲಿ ಮೇಲಿರುವಂತಹ ವ್ಯಕ್ತಿಗಳು, ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಯೊಡನೆ ಸಲಹೆಗಳು ಪಡೆಯುವ ಮುಖಾಂತರ ಈ ಮಾಸದಲ್ಲಿ ಹೊಸ ವಸ್ತುಗಳ ಪರ್ಚೇಸ್ ಮಾಡೋದಾಗಿರ್ಬೋದು, ಹೊಸ ವಸ್ತ್ರಗಳ ಪರ್ಚೇಸ್ ಮಾಡೋದಾಗಿರಬಹುದು. ನಿಮ್ಮ ಹಳೆಯ ಮಿತ್ ಮಿತ್ರರನ್ನು ಮತ್ತೆ ಅವರೊಂದಿಗೆ ನೀವು ಕಲಿತು ಅವರನ್ನು ಮೀಟ್ ಮಾಡುವಂಥ ಸಂದರ್ಭಗಳು ಬರಬಹುದು. ಮತ್ತು ಹಳೆಯ ಜ್ಞಾಪಕಗಳನ್ನು ನೀವು ಈ ಸಂದರ್ಭದಲ್ಲಿ ನೀವು ಮತ್ತೆ ರೀಕಾಲ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಾ. ನೀವು ಮಾಡುವಂತಹ ಪ್ರಯಾಣಗಳಿಗೆ ಅನುಕೂಲವಾಗಿರುತ್ತೆ ಅನ್ನುವಂತಹ ಕೆಲವೊಂದು ಹೆಡ್ಲೈನ್ಸ್ ಜೊತೆಗೆ ಈಗ ಈ ಮಾಸದಲ್ಲಿರುವಂತಹ ಗ್ರಹ ಗೋಚಾರ ಫಲಗಳನ್ನು ನೋಡುವುದಾದರೆ, ಮಿಥುನ ರಾಶಿಯವರಿಗೆ ಮೊದಲು ಹದಿನೈದು ದಿನಗಳ ಕಾಲ ಒಂದು ರೀತಿ, ದ್ವಿತೀಯ ಅರ್ಥ ಹದಿನೈದು ದಿನಗಳ ಕಾಲ ಒಂದು ರೀತಿ. ಯಾಕಂದರೆ ಇಲ್ಲಿ ನಾಲ್ಕು ಪ್ರಧಾನ ಗ್ರಹಗಳು ಸಪ್ತಮ ಅಷ್ಟಮ ಭಾವಗಳಲ್ಲಿದ್ದು ಸಪ್ತಮ ಭಾವ ಫಲಗಳನ್ನು ಮತ್ತು ಅಷ್ಟಮ ಭಾವ ಫಲಗಳನ್ನು ಕೊಡ್ತಾ ಇರುತ್ತೆ. ಆದ್ದರಿಂದ ಮೊದಲನೇ ಹದಿನೈದು ದಿನಗಳ ಕಾಲ ಒಂದು ರೀತಿ, ರಿಮೈನಿಂಗ್ ಫಿಫ್ಟೀನ್ ಡೇಸ್ ಏನಿರುತ್ತೋ ದ್ವಿತೀಯಾರ್ಧದಲ್ಲಿ ಒಂದು ರೀತಿ ಅನ್ನೋದು ಇರುತ್ತೆ. ಅದರಲ್ಲಿಯೂ ಕೂಡ ಈ ಶುಕ್ರ, ಬುಧ, ರಾಶ್ಯಾಧಿಪತಿ ಬುಧ, ಕುಜ, ರವಿ ಇವರು ನಾಲ್ಕು ನಾಲ್ಕು ಗ್ರಹಗಳು ಕೂಡ ಸಪ್ತಮ ಮತ್ತು ಅಷ್ಟಮ ಭಾವಗಳಲ್ಲಿ ಇರುತ್ತೆ. ಅಂದರೆ ಯಾವುದೇ ಒಂದು ಗ್ರಹ ಅಥವಾ ಗ್ರಹಕೂಟ ಸಪ್ತಮ ಭಾವದಲ್ಲಿದ್ದಾಗ ಸಪ್ತಮ ಭಾವವನ್ನು ನಾವು ಕಳತ್ರ ಸ್ಥಾನ, ದಾಂಪತ್ಯ ಸ್ಥಾನ ಅಥವಾ ಈ ದಾಂಪತ್ಯ ಜೀವನದಲ್ಲಾಗಿರಬಹುದು, ಈ ವೈವಾಹಿಕ ಜೀವನದಲ್ಲಿರುವಂತಹ ಹೊಂದಾಣಿಕೆ ವಿಷಯಗಳಲ್ಲಾಗಿರಬಹುದು, ವ್ಯಾಪಾರದಲ್ಲಿ ಪಾಲುದಾರರ ಮಧ್ಯೆ ಇರುವಂತಹ ಸಂಬಂಧ ಬಾಂಧವ್ಯಗಳ ಬಗ್ಗೆ ತಿಳಿಸುತ್ತೆ ಈ ಸಪ್ತಮ ಕಳತ್ರ ಸ್ಥಾನ. ಮುಖ್ಯವಾಗಿ ಈ ಸಪ್ತಮ ಭಾವದಲ್ಲಿ ಇರುವಂತಹ ಗ್ರಹಗಳ ಮುಖಾಂತರ ವೃತ್ತಿ ಜೀವನದಲ್ಲಿ ಎಲ್ಲ ವಿಷಯಗಳಲ್ಲಿ ನಿಮ್ಮದೇ ಮೇಲ್ಗೈಯಾಗಿರುತ್ತೆ. ಬಟ್ ಬದಲಾವಣೆಗಳು ಅನ್ನೋದು ಈ ವೃತ್ತಿ ಜೀವನದಲ್ಲಿ ಅದು ಸಾನುಕೂಲವಾಗಿರುವಂತಹ ಬದಲಾವಣೆಗಳನ್ನು ಅಥವಾ ಗೃಹ ಮನೆಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಲ್ಲಿ ಬದಲಾವಣೆಗಳು ಮತ್ತು ಅಭಿವೃದ್ಧಿಯನ್ನು ಕಾಣುವುದಕ್ಕೆ ಈ ಮಾಸ ಮಿಥುನ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಇನ್ನು ರಾಶಿಯಲ್ಲೇ ಈಗ ರೆಟ್ರೋಗ್ರೇಡ್ ಸ್ಟೇಟ್ ಅಂದರೆ ವಕ್ರಗಮನ ಸಂಚಾರದಲ್ಲಿರುವಂತಹ ಗುರು ಮಹಾಶಯರು ಮುಖ್ಯವಾಗಿ ಲಗ್ನದಲ್ಲಿ ಅಂದರೆ ರಾಶಿಯಲ್ಲೇ ಇರ್ತಾರೆ ಇವರು. ನೆಕ್ಸ್ಟ್ ಜೂನ್ ಒಂದನೇ ತಾರೀಕುವರೆಗೂ ರಾಶಿಯಲ್ಲೇ ಇರುವಂತಹ ಈ ಗುರು ಮಹಾಶಯರು ಈ ಸಂದರ್ಭದಲ್ಲಿ ಈ ಗುರು ಲಗ್ನದಲ್ಲಿರುವಂತಹ ಕಾರಣದಿಂದ ಮಿಥುನ ರಾಶಿ ಜಾತಕರು ಬದಲಾವಣೆಗೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದು ವೃತ್ತಿಯಲ್ಲಿ ಬದಲಾವಣೆ, ಸ್ಥಳ ಬದಲಾವಣೆ, ಅಥವಾ ಈ ಕೆಲವೊಂದು ವಿದ್ಯಾರ್ಥಿಗಳಾದರೆ ಎಜುಕೇಷನ್ ಅವರ ಇನ್ಸ್ಟಿಟ್ಯೂಟ್ ಏನಾದರೂ ಸ್ಕೂಲ್ ಬದಲಾವಣೆ ಮಾಡಬೇಕು ಇತ್ಯಾದಿ ವಿಷಯಗಳಲ್ಲಿ ಬದಲಾವಣೆ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಇನ್ ಕೇಸ್ ವೃತ್ತಿ ಉದ್ಯೋಗದಲ್ಲಿರುವಂತಹ ಮುಖ್ಯವಾಗಿ ಎಂಪ್ಲಾಯೀಸು ಏನಾದರೂ ಒಳ್ಳೆಯ ಅವಕಾಶ ಬಂದರೆ, ಒಳ್ಳೆಯ ಆಪರ್ಚುನಿಟೀಸ್ ಬಂದರೆ ಇಮಿಡಿಯೇಟಾಗಿ ಇರುವಂತಹ ಈ ಉದ್ಯೋಗವನ್ನು ಬಿಟ್ಟು ಮತ್ತೊಂದು ಉದ್ಯೋಗಕ್ಕೆ ಬದಲಾವಣೆ ಆಗೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಈ ರೀತಿ ಯೋಚನೆಗಳಿಂದ ಈ ಮಾಸದಲ್ಲಿ ಮುಖ್ಯವಾಗಿ ಈ ಬದಲಾವಣೆಗೆ ಬೇಕಾಗಿರುವಂತಹ ಅವಕಾಶಗಳ ಬಗ್ಗೆ ಹುಡುಕಾಟದಲ್ಲಿ ಇರ್ತಾರೆ. ಇನ್ನು ಸ್ವಾಭಾವಿಕವಾಗಿ ಮಿಥುನ ರಾಶಿಯವರ ಈ ಕೆಲವೊಂದು ಸ್ವಭಾವಗಳಲ್ಲಾಗಿರ್ಬೋದು ಅಥವಾ ಅದೃಷ್ಟ ವಿಷಯಗಳಲ್ಲಾಗಿರಬಹುದು, ಈ ಮಿಥುನ ರಾಶಿಯವರಿಗೆ ಮುಖ್ಯವಾಗಿ ಅವರ ಅಭಿವೃದ್ಧಿ, ಅವರ ಅದೃಷ್ಟ ಅನ್ನೋದು ಕೂಡ ಕೆಲವೊಂದು ಬಾರಿ ನಿಮ್ಮ ವೈಯಕ್ತಿಕ ವಿಷಯಗಳನ್ನು ನೀವು ಒಂದ್ಸಾರಿ ವಿಚಾರ ಮಾಡಿಕೊಂಡ್ರೆ ನೀವಿರುವಂತಹ ಸ್ಥಳವನ್ನು ಬದಲಾಯಿಸುವ ಮುಖಾಂತರ ಅಥವಾ ನೀವು ಇರುವಂತಹ ಉದ್ಯೋಗವನ್ನು ಬದಲಾಯಿಸುವಂಥ ಮುಖಾಂತರ ನೀವು ಅಂದ್ಕೊಂಡಿರುವಂತಹ ಗುರಿ ಸಾಧನೆಗಳನ್ನು, ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ಆದಾಯವನ್ನು, ಅದೃಷ್ಟವನ್ನು ಪಡೆಯೋದಕ್ಕೆ ಕಾರಣವಾಗ್ತಾ ಇರುತ್ತೆ.
ಆದ್ದರಿಂದ ಎವ್ ಎಲ್ಲವೂ ಕೂಡ ಅನನ್ಯವಾಗಿರಬೇಕು, ಹೊಸತನವಾಗಿರಬೇಕು. ಈ ಬದಲಾವಣೆಗಳನ್ನು ಬಯಸ್ತಾ ಇರ್ತಾರೆ ಮಿಥುನ ರಾಶಿಯವರು. ಸೊ ಇವರ ಅಭಿವೃದ್ಧಿ ಕೂಡ ಬದಲಾವಣೆಯ ಮುಖಾಂತರ ಅನ್ನೋದು ನಡೀತಾ ಇರುತ್ತೆ ಕೆಲವು ಸಂದರ್ಭಗಳಲ್ಲಿ ಈ ಮಿಥುನ ರಾಶಿ ಜಾತಕರಿಗೆ. ಸೊ ಈ ಗುರು ಲಗ್ನದಲ್ಲಿ ವಕ್ರಗಮನದಲ್ಲಿರುವಂತಹ ಸಂದರ್ಭಗಳಲ್ಲಿ ಜಾತಕನು ಈಗ ಬದಲಾವಣೆ ಬಗ್ಗೆ ಯೋಚನೆ ಮಾಡ್ತಾರೆ. ಇನ್ನು ಶುಕ್ರ ಶುಕ್ರಗ್ರಹವು ಯಾವ ರೀತಿ ಇರುತ್ತೆ? ರಾಕ್ಷಸ ಗುರುವಾಗಿರುವಂತಹ ಶುಕ್ರ ಪಂಚಮ ಸ್ಥಾನಕ್ಕೆ, ಸಂತಾನ ಸ್ಥಾನಕ್ಕೆ, ಮಿಥುನ ರಾಶಿಗೆ ಪಂಚಮ ಸ್ಥಾನಾಧಿಪತಿಯಾಗಿರುವಂತಹ ಶುಕ್ರ ಮಹಾಶಯರು ಈಗ ಈ ರವಿಯ ಜೊತೆ, ಕುಜನ ಜೊತೆಗೆ, ಬುಧನ ಜೊತೆಗೆ ಸೇರಿ ಸಪ್ತಮ ಭಾವದಲ್ಲಿ ಇರ್ತಾರೆ ಈ ಮಾಸ ಆರಂಭದಲ್ಲಿ. ಮುಖ್ಯವಾಗಿ ಶುಕ್ರ ಪಂಚಮ ಸ್ಥಾನ ಅನ್ನೋದು ಈ ವಿಷಯಗಳಲ್ಲಿ ಮಾತ್ರ ಸ್ವಲ್ಪ ಮೇ ಯೋಚನೆ ಮಾಡಬೇಕಾಗಿರುತ್ತೆ. ಅದರಲ್ಲಿ ಕೂಡ ಪ್ರೀತಿ ಪ್ರೇಮ ವ್ಯವಹಾರಗಳು, ಲವ್ ಅಫೇರ್ಸ್, ಅಂದರೆ ಹೊಸದಾಗಿ ಪ್ರೀತಿ ಪ್ರೇಮ ಸಂಬಂಧವನ್ನು ಆರಂಭ ಮಾಡಬೇಕು ಅಥವಾ ಪ್ರೀತಿ ಪ್ರೇಮ ಸಂಬಂಧಗಳನ್ನು ಮತ್ತೊಂದು ಹಂತಕ್ಕೆ ವಿವಾಹಕ್ಕೆ ಅನುಗುಣವಾಗಿ ಬದಲಾಯಿಸಬೇಕು ಅಂತ ಮಾಡುವಂತಹ ಪ್ರಯತ್ನವಾಗಿರಬಹುದು. ಈಗ ಹೊಸ ಟ್ರೆಂಡ್ ಆಗಿದೆ. ಅಂದರೆ ಕೆಲವೊಂದು ದಿನಗಳ ಕಾಲ ತಾವು ಇಷ್ಟಪಟ್ಟಿರುವಂತಹ ವ್ಯಕ್ತಿಗಳ ಜೊತೆಗೆ ಸಹಜೀವನವನ್ನು ಮಾಡುವುದು, ಲಿವಿಂಗ್ ರಿಲೇಷನ್ಶಿಪ್, ಈ ರೀತಿ ಪ್ರಯತ್ನಗಳು ಮಾಡುವಂತಹ ಪ್ರಯತ್ನಗಳಾಗಿರಬಹುದು. ಈ ರೀತಿ ಹೊಸ ಆಲೋಚನೆಗಳು, ಹೊಸ ಯೋಚನೆಗಳು ಅನ್ನೋದು ಬರ್ತಾ ಇರುತ್ತೆ. ಪ್ರಪೋಸ್ ಮಾಡೋಣ ಅಥವಾ ಮನೆಯಲ್ಲಿ ತಿಳಿಸೋಣ, ವಿವಾಹಿಕ ಜೀವನವಾಗಿ ಜೀವನವಾಗಿ ಬದಲಾಯಿಸೋಣ ಅಥವಾ ಆ ವ್ಯಕ್ತಿಯನ್ನು ತಮ್ಮದಾಗಿಸಿಕೊಳ್ಳೋಣ, ಆ ಪ್ರೀತಿ ಇರುವಂತಹ ಇಷ್ಟಪಟ್ಟಿರುವಂತಹ ವ್ಯಕ್ತಿಯ ಜೊತೆ ಕೆಲವೊಂದು ದಿನಗಳ ಕಾಲ ಆದರೆ ಕೆಲವೊಂದು ಅವರ ಜೊತೆ ಬೆರೆಯೋಣ ಅನ್ನುವಂಥ ಮಾಡುವಂತಹ ಪ್ರಯತ್ನಗಳೇನಿರುತ್ತೋ ಆ ಯೋಚನೆಗಳು ಈ ಸಂದರ್ಭದಲ್ಲಿ ಈಡೇರೋದು ತುಂಬ ಕಷ್ಟ, ಸಕ್ಸಸ್ ಆಗೋದು ತುಂಬ ಕಷ್ಟ. ಸ್ವಲ್ಪ ಡಿಸಪಾಯಿಂಟ್ ಆಗಲಿಕ್ಕೆ ಫೇಲ್ಯೂರ್ಸ್ ಅನ್ನೋದು ಜಾಸ್ತಿ ಕಾಣಿಸ್ತಾ ಇದೆ. Because ಇಲ್ಲಿ ರವಿಗೆ ಹತ್ತಿರವಾಗಿ ಬರುವಂತಹ ಸಂದರ್ಭದಲ್ಲಿ, ಶುಕ್ರಗ್ರಹ ರವಿಗೆ ಸಮೀಪದಲ್ಲಿ ಬಂದಿರುವಂತಹ ಸಂದರ್ಭಗಳಲ್ಲಿ ಈ ರೀತಿ ವಿಷಯಗಳು ಅಷ್ಟು ಅನುಕೂಲವಾಗಿ ಇರುವುದಿಲ್ಲ ಅಂತ ಹೇಳಬಹುದು. ಅಂದರೆ ನಿಮ್ಮ ಯೋಚನೆಗಳು, ನನ್ನ ಈ ಕನಸುಗಳು ನನಸಾಗೋಕ್ಕೆ ತುಂಬ ಕಷ್ಟ. ಕನಸುಗಳು ಆ ಫಾಂಟಸಿ ವರ್ಲ್ಡಲ್ಲೇ ಇರ್ತೀರಿ, ಕನಸುಗಳಲ್ಲೇ ಇರುತ್ತೆ. ಸೊ ಆದ್ದರಿಂದ ಈಗ ಸದ್ಯಕ್ಕೆ ಈ ರೀತಿ ಪ್ರಯತ್ನಗಳನ್ನು ಸ್ವಲ್ಪ ದಿನಗಳ ಕಾಲ ಪೋಸ್ಟ್ಪೋನ್ ಮಾಡೋದು ಉತ್ತಮ. ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ, ಲವ್ ಆ್ಯಂಡ್ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗಿರ್ಬೋದು ಅಥವಾ ಈ ಫೇಲ್ಯೂರ್ಸ್ ಅನ್ನೋದಾಗಿರ್ಬೋದು, ಒಪ್ಪಿಗೆ ಇಲ್ಲದೆ ಇರೋ ಈ ರೀತಿ ವಿಷಯಗಳಲ್ಲಿ ಸ್ವಲ್ಪ ಅಭಿಪ್ರಾಯ ಭೇದಗಳನ್ಬೋದು, ಮಿಸ್ಕಮ್ಯುನಿಕೆ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ನಿರಾಶೆ ಉಂಟು ಮಾಡುತ್ತೆ.
ಇನ್ನು ವೈವಾಹಿಕ ಜೀವನದಲ್ಲಿ ಶುಕ್ರ ಸಪ್ತಮ ಸ್ಥಾನದಲ್ಲಿರುವಂತಹ ಕಾರಣದಿಂದ ಮೈಟ್ ಬಿ ನಿಮ್ಮ ಸಂಗಾತಿಗೆ ಆರೋಗ್ಯ ಸಮಸ್ಯೆಗಳಿರ್ಬೋದು, ಅವರೊಂದಿಗೆ ಸ್ವಲ್ಪ ದೂರದಲ್ಲಿ ಇರುವಂತಹ ಅಂದರೆ ಒಂದು ಸ್ವಲ್ಪ ಸೆಪರೇಷನ್ ಅನ್ನೋದು, ಅಥವಾ ಅವರಿಗೆ ದೂರವಾಗಿ ಅಥವಾ ಈ ಅನುಕೂಲವಾಗಿರೋ ಇಲ್ಲದೆ ಇರುವಂತಹ ಸಂದರ್ಭಗಳು, ಅಥವಾ ವೃತ್ತಿ ಉದ್ಯೋಗಗಳ ಮುಖಾಂತರ ನಿಮ್ಮ ಸಂಗಾತಿಯಿಂದ ದೂರದ ಪ್ರದೇಶದಲ್ಲಿ ಕೆಲವೊಂದು ದಿನಗಳ ಕಾಲ ಇರಬೇಕಾಗಿರುವಂತಹ ಅವಕಾಶಗಳಾಗಿರ್ಬೋದು ಈ ಸಂದರ್ಭದಲ್ಲಿ. ಅಂದರೆ ಒಂದು ಈ ರಿಲೇಷನ್ಶಿಪ್ಪಲ್ಲಿ ಒಂದು ಸಣ್ಣ ಮಟ್ಟದ ಒಂದು ಗ್ಯಾಪ್ ಅನ್ನೋದು ಬರುವುದಕ್ಕೆ ಸಂದರ್ಭಗಳು, ಅವಕಾಶಗಳು ಇರುತ್ತೆ. ನಾ ಗ್ರಹಗಳ ರಾಜ ಶ್ರೀ ರವಿ ಪರಮಾತ್ಮರು ಸೂರ್ಯ ಬಂದು ಸಪ್ತಮಕ್ಕೆ ಬರುವಂತಹ ಕಾರಣದಿಂದ ಮುಖ್ಯವಾಗಿ ರವಿ ಸಪ್ತಮದಲ್ಲಿ ಬಂದಾಗ ಏನಪ್ಪ ಅಂದರೆ ಈ ಮಿಥುನ ರಾಶಿಯಲ್ಲಿ ಎಸ್ಪೆಷಲಿ ಯಾವುದೇ ರಾಶಿಯಲ್ಲಾಗಿರ್ಬೋದು ಸಪ್ತಮದಲ್ಲಿ ರವಿ ಅಂದರೆ ಸ್ವಲ್ಪ ಇಗೋ ಅನ್ನೋದು ಡ್ಯಾಮಿನೇಟ್ ಮಾಡ್ತಾ ಇರುತ್ತೆ. ನಾನ್ಯಾಕೆ ಅಪಾಲಜಿ ಕೇಳಬೇಕು, ನಾನ್ಯಾಕೆ ತಗ್ಬೇಕು, ಈ ರೀತಿ ವಿಷಯಗಳನ್ನು ನಾನ್ಯಾಕೆ ಅವ್ರ ಮಾತು ಕೇಳಬೇಕು. ಮುಖ್ಯವಾಗಿ ಸಪ್ತಮ ಭಾವದಲ್ಲಿ ರವಿ ಬಂದ ಮೇಲೆ ಏನಾಗುತ್ತೆ ಅಂದರೆ ಈ ಗಂಡ ಹೆಂಡತಿಯರ ಮಧ್ಯೆ, ಈ ಪತಿ ಪತ್ನಿಯರ ಮಧ್ಯೆ ಸ್ವಲ್ಪ ಇಗೋ ಕ್ಲಾಶ್ ಬರೋದಕ್ಕೆ, ಸಣ್ಣದಾಗಿ ಆರಂಭವಾಗಿರುವಂತಹ ವಾದ ವಿವಾದಗಳು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ದಾರಿ ಮಾಡಿಕೊಡೋದಕ್ಕೆ ಸ್ವಲ್ಪ ಕಾಣ್ ಅಂದರೆ ಸ್ವಲ್ಪ ಘರ್ಷಣೆ ಪೂರಿತವಾಗಿರುವಂಥ ವಾತಾವರಣ ಇರುತ್ತೆ. ಸೊ ಇಲ್ಲಿ ಯಾರು ಯಾರಿಗಲ್ಲ, ಬಟ್ ನಿಮ್ಮನ್ನು ನಂಬ್ಕೊಂಡು ಅವ್ರು ಬಂದಿದ್ದಾರೆ, ಅವ್ರಿಗೋಸ್ಕರ ನೀವು ಬದುಕ್ತಾ ಇದ್ದೀರಾ. ಸೊ ಇದರಲ್ಲಿ ಯಾರು ಗ್ರೇಟು ಯಾರು ಕಮ್ಮಿ ಅಂತ ಏನೂ ಇಲ್ಲ. ಆದ್ದರಿಂದ ಕಾಂಪ್ರಮೈಸ್ ಮಾಡಿಕೊಂಡು ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಪ್ರೀತಿ ವಿಶ್ವಾಸದಿಂದ ಮುಂದುವರಿಯೋದು ಉತ್ತಮ. ಆದ್ದರಿಂದ ನಾ ರವಿ ಶುಕ್ರ ಈ ಸಪ್ತಮ ಸ್ಥಾನ ಸಂಚಾರ ಅನ್ನೋದು ಮುಖ್ಯವಾಗಿ ಮುಂಚೆ ಹೇಳ್ದಂಗೆ ಪ್ರೀತಿ ಪ್ರೇಮ ವ್ಯವಹಾರಗಳು, ಹೊಸದಾಗಿ ನ್ಯೂ ಇಯರ್ ಅಂತ ಹೇಳ್ಬಿಟ್ಟು ಪ್ರಪೋಸ್ ಮಾಡೋಣ ಅಥವಾ ಕೆಲವೊಂದು ವಿಷಯಗಳಲ್ಲಿ ಅವರನ್ನು ಮನವೊಲಿಸೋಣ, ಕನ್ವಿನ್ಸ್ ಮಾಡೋಣ, ಬೇಡ. ಈ ಸಂದರ್ಭದಲ್ಲಿ ಸ್ವಲ್ಪ ಪೋಸ್ಟ್ಪೋನ್ ಮಾಡೋದು ಉತ್ತಮ. ನಾ ಕೆಂಪು ಗ್ರಹ ಅಂತ ಹೇಳ್ತೇವೆ, ಕುಜಗ್ರಹ, ಮಂಗಳ, ಅಂಗಾರಕ ಈ ಸಪ್ತಮ ಸ್ಥಾನಕ್ಕೆ ಬಂದ ಅದು ರವಿಯ ಜೊತೆ ಇರುವುದರಿಂದ ಇನ್ ಕೇಸ್ ನೀವೇನಾದರೂ ಒಂದು ಒಳ್ಳೆಯ ಹುದ್ದೆಯಲ್ಲಿ ಒಂದು ಒಳ್ಳೆಯ leadership manager, D senior manager, deputy manager ಈ ರೀತಿ ಒಳ್ಳೆಯ ಹುದ್ದೆಯಲ್ಲಿ ಒಂದು ಬಾಸಾಗಿದ್ದೀರಾ ಅಂತ ಅಂದ್ಕೊಳ್ಳಿ, ಈ ರೀತಿ ವಿಪರೀತವಾಗಿರುವಂತಹ ಒಂದು ಅಗ್ರೆಸಿವ್ನೆಸ್ ಬರುತ್ತೆ. ಹಿಂದೆ ಹಿಂದಿನ ದಿನಗಳಲ್ಲಿ ಈ ರೀತಿ ಉಗ್ರ ರೂಪವನ್ನು ನಿಮ್ಮ ಸಿಬ್ಬಂದಿ ಯಾವತ್ತೂ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಉಗ್ರ ರೂಪಿಗಳಾಗಿ ಕೆಲವೊಂದು ವಿಷಯಗಳಲ್ಲಿ ಅಗ್ರೆಸಿವ್ ಆಗಿ ಮಾತಾಡೋದಾಗಿರ್ಬೋದು, ಕಮೆಂಟ್ ಮಾತು ಮಾಡೋದಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಸಿಬ್ಬಂದಿಯ ಮೇಲೆ ಸ್ವಲ್ಪ ಡಾಮಿನೇಟಿಂಗ್ ನೇಚರ್ ತೋರಿಸೋದಾಗಿರ್ಬೋದು, ಈ ಲಕ್ಷಣಗಳು ತುಂಬ ಇರುತ್ತೆ. ಸೊ ಇಲ್ಲಿ ನೋಡಿ, ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಯಾರು ಯಾರ ಮೇಲೆ ದಬ್ಬಾಳಿಕೆ ಮಾಡುವಂಗಿಲ್ಲ. ಈ ಈಗಿರುವಂತಹ ಸಂದರ್ಭಗಳಲ್ಲಿ ಯಾರೂ ಯಾರ ಮಾತನ್ನು ಕೇಳುವಂತಹ ಸಂದರ್ಭಗಳಿಲ್ಲ. ಆದ್ದರಿಂದ ಈ ಲಕ್ಷಣಗಳು ಜಾಸ್ತಿ ಇರೋದ್ರಿಂದ ನೀವು ಆ ರೀತಿ ಉದ್ಯೋಗ ಹುದ್ದೆಗಳಲ್ಲಿರುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ರವಿ ಕುಜ ಕಾಂಬಿನೇಷನ್ ಯಾರಿಗೆ ಸೆಟ್ ಆಗುತ್ತೆ? ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರುವಂತಹ ವ್ಯಕ್ತಿಗಳಿಗೆ, ಪೊಲಿಟಿಕಲ್ ಲೀಡರ್ಸ್ಗೆ, ಆರ್ಮಿ ಇತ್ಯಾದಿ ವೃತ್ತಿಗಳಲ್ಲಿರುವಂತಹ ವ್ಯಕ್ತಿಗಳಿಗೆ ಸ್ವಲ್ಪ ಡಾಮಿನೇಟಿಂಗ್, ಅಗ್ರೆಸಿವ್ ಈ ರೀತಿ ನೇಚರ್ ಇರುತ್ತೆ. ಸೊ ಸಾಧಾರಣವಾಗಿರುವಂತಹ ಕಾರ್ಪೊರೇಟ್ ಫೀಲ್ಡಲ್ಲಿ ಇಲ್ಲ, ನಾನು ಇದೇ ರೀತಿ ಇರ್ತೀನಿ, ಈ ಇದೇ ರೀತಿ ನಾನು ಅಗ್ರೆಸಿವ್ ಆಗಿ ಮಾತಾಡ್ತೀನಿ ಅನ್ನುವ ರೀತಿಯಲ್ಲಿ ಇದ್ದರೆ, ಸೊ ಈ ವಿಷಯಗಳ ಮುಖಾಂತರ ಯಾರೂ ನಿಮ್ಮ ಮಾತನ್ನು ಓಕೆ ಗೌರವ ಕೊಡೋದು ಎಲ್ಲಾದರೂ ಬಿಟ್ಬಿಡಿ, ಗೌರವಕ್ಕೆ ಬದಲಾಗಿ ಸ್ವಲ್ಪ ಮನಸ್ಪರ್ಧೆಗಳು, ಕೆಲವೊಂದು ವಿಷಯಗಳು, ವಾದ ವಿವಾದಗಳು ಅಥವಾ ಆರ್ಗ್ಯುಮೆಂಟ್ಸು ನಡೆಯೋದಕ್ಕೆ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಅದು ನೀವು ಕೆಲಸ ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗ ಪ್ರದೇಶಗಳಲ್ಲಾಗಿರ್ಬೋದು, ಮುಖ್ಯವಾಗಿ ನಿಮ್ಮ ಮನೆಗಳಲ್ಲಾಗಿರ್ಬೋದು, ಯಾರು ಕೂಡ ಡಾಮಿನೇಟಿಂಗ್ನ ಈಗ ಈಗಿರುವಂತಹ ಕಾಲಮಾನ ಸ್ಥಾ ಪ್ರಕಾರ ಯಾರೂ ಅದನ್ನು ಒಪ್ಕೊಳ್ಳಲ್ಲ, ತಗೊಳ್ಳಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈಗ ನೀವು ಆ ರೀತಿ ಏನಾದರೂ ವರ್ತನೆ ಮಾಡೋದು, ಆ ರೀತಿ ನೀವೇನಾದರೂ ಸ್ವಲ್ಪ ಕಮ್ಯಾಂಡಿಂಗಾಗಿ ಅಗ್ರೆಸಿವ್ ಆಗಿ ಹೋದರೆ ಸೊ ಈವನ್ ಆಪೋಸಿಟ್ ರಿಯಾಕ್ಷನ್ ಕೂಡ ಅದೇ ರೀತಿ ಇರುತ್ತೆ. ಸೊ ಅದನ್ನು ಕೂಡ ತಗೋಬೇಕಾಗಿರುತ್ತೆ. ಸೊ ಆ ರೀತಿ ಇರೋದ್ರಿಂದ ಈ ವಿಷಯಗಳ ಮೇಲೆ ಯಾರ ಮೇಲಾದರೂ ಸ್ವಲ್ಪ ಅಗ್ರೆಸಿವ್ ಆಗಿ, ಸ್ವಲ್ಪ ಜೋರಾಗಿ ಹೇಳೋದು, ಜೋರಾಗಿ ಕೇಳೋದು ಇತ್ಯಾದಿ ವಿಷಯಗಳು ಹೇಳುವಾಗ ಸ್ವಲ್ಪ ಹುಷಾರು. ಇದು ಮುಖ್ಯವಾಗಿ ಪಾರ್ಟ್ನರ್ಶಿಪ್ ಮಧ್ಯೆ ಆಗಿರ್ಬೋದು, ಜೀವನ ವಿಷಯಗಳ ಈ ಗಂಡ ಹೆಂಡತಿ, ಪತಿ ಪತ್ನಿಯರ ಮಧ್ಯೆ ಆಗಿರ್ಬೋದು, ಈ ರೀತಿ ಸನ್ನಿವೇಶಗಳ ಸಂದರ್ಭಗಳು ಯಾವತ್ತೂ ಕೂಡ ವರ್ಕೌಟ್ ಆಗಲ್ಲ. ಇದೆಲ್ಲಿವರೆಗೂ? ಹದಿನೈದನೇ ತಾರೀಕು ಜನವರಿವರೆಗೂ. ಇನ್ನು ಜನವರಿ ಹದಿನೈದರಿಂದ ಒಂದೊಂದು ಗ್ರಹ ಕೂಡ ಏನಾಗುತ್ತೆ, ಅಷ್ಟಮ ಸಪ್ತವನ್ನು ಸಪ್ತಮವನ್ನು ಬಿಟ್ಟು ಅಷ್ಟಮ ಸ್ಥಾನ. ಅಷ್ಟಮ ಸ್ಥಾನ ಅಂದ್ರೇ ಇದೊಂದು ರೀತಿ ಆಕಸ್ಮಿಕ ಸ್ಥಾನ, ಅನಿರೀಕ್ಷಿತ ವಿಷಯಗಳು ನಡೆಯುವಂತಹ ಸ್ಥಾನ, ಕೆಲವೊಂದು ಜನರು ಕಷ್ಟಗಳ ಸ್ಥಾನ, ನಷ್ಟಗಳ ಸ್ಥಾನ ಅಂತ ಹೇಳಿದ್ರೂ ಕೂಡ ಈ ಅಷ್ಟಮ ಸ್ಥಾನ ಮುಖ್ಯವಾಗಿ ಪರಿಶೋಧನಾತ್ಮಕ ವಿಷಯಗಳ ಬಗ್ಗೆ ಇನ್ವೆ ಇನ್ವೆಸ್ಟಿಗೇಷನ್ ಫೀಲ್ಡಲ್ಲಿರುವಂತಹ ವ್ಯಕ್ತಿಗಳಿಗೆ ಐದರ್ ಗುಡ್ ಆರ್ ಬ್ಯಾಡ್ ಅನಿರೀಕ್ಷಿತವಾಗಿ ನಡೆಯುತ್ತೆ. ಆಕಸ್ಮಿಕ ಧನಲಾಭ, ಧನ ನಷ್ಟ, ಆಕಸ್ಮಿಕ ಧನ ನಷ್ಟ, ಆಕಸ್ಮಿಕ ಆರೋಗ್ಯದಲ್ಲಿ ಸುಧಾರಣೆ, ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ಸಮಸ್ಯೆಗಳು, ಈ ರೀತಿ ಒಳ್ಳೆಯದಾಗಿರಬಹುದು, ಕೆಟ್ಟದ್ದಾಗಿರಬಹುದು. ಈ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಅಷ್ಟಮ ಸ್ಥಾನ ಅನ್ನೋದು ಇಂಡಿಕೇಟ್ ಮಾಡ್ತಾ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ಅಷ್ಟಮ ಸ್ಥಾನಕ್ಕೆ ಕುಜ ಆಗಮನ ಆಗಿರೋದ್ರಿಂದ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಮಿಥುನ ರಾಶಿಯವರಿಗೆ. ಹದಿನೈದರ ಮೇಲೆ ಈ ಭೂಮಿಗೆ ಸಂಬಂಧ, ಕುಜ ಅಂದರೆ ಭೂಮಿಕಾರಕ, ಭೂಮಿಗೆ ಸಂಬಂಧಪಟ್ಟಿರುವಂಥ ವಿವಾದಗಳು, ಭೂಮಿಗೆ ಸಂಬಂಧಪಟ್ಟಿರುವಂಥ settlement, land disputes, court case ವ್ಯವಹಾರಗಳು, ನಿಮಗೆ ಬರಬೇಕಾಗಿರುವಂತಹ ಅಮೌಂಟ್ ಏನಿದ್ರೂ ಕೈಗೆ ಬರೋದು, ಈ ತುಂಬ ದಿನಗಳಿಂದ ಕೊಡ್ತೀವಿ ಕೊಡ್ತೀವಿ ಅಂತ ಪೋಸ್ಟ್ಪೋನ್ ಮಾಡಿರುವಂತಹ ಅಮೌಂಟ್ ಕೈಗೆ ಸೇರೋದು, ಇವೆಲ್ಲವೂ ಕೂಡ ಒಂದು ರೀತಿ ಆಕಸ್ಮಿಕವಾಗಿ ನಡೆಯುತ್ತೆ. ಆಕಸ್ಮಿಕ ಸ್ಥಾನ ಅಷ್ಟಮ ಸ್ಥಾನ ಆಗಿರೋದ್ರಿಂದ ಈ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಒಬ್ಬ ಸ್ತ್ರೀಯಿಂದ ಧನಪ್ರಾಪ್ತಿ ಅನ್ನೋದು ಗೋಚಾರವಾಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಸ್ತ್ರೀ ಅಂದರೆ ಯಾರೋ ಅದ್ಭುತ ರೀತಿಯಲ್ಲಿ, ಅದೃಷ್ಟ ರೀತಿಯಲ್ಲಿ ದೇವತೆ ಬಂದು ಆ ರೀತಿ ಅಂತಲ್ಲ, ನಿಮ್ಮ ಸಂಗಾತಿಯಿಂದ ಅಥವಾ ನಿಮ್ಮ ಧರ್ಮಪತ್ನಿಯಿಂದ ನಿಮ್ಮ ಸ್ನೇಹಿತರಿಂದ ಆಗಿರುವಂತಹ ಸ್ತ್ರೀಯರಿಂದ ಧನಪ್ರಾಪ್ತಿ, ಆರ್ಥಿಕ ವೃದ್ಧಿ ಅನ್ನೋದು ಆಕಸ್ಮಿಕವಾಗಿ ಗೋಚಾರವಾಗ್ತಾ ಇದೆ. ಇನ್ನು ಅಷ್ಟಮ ಸ್ಥಾನಕ್ಕೆ ಬಂದಿರುವಂತಹ ರವಿ ಮಹಾಶಯರು, ಅಷ್ಟಮ ಸ್ಥಾನದಲ್ಲಿ ರವಿ ಸ್ವಲ್ಪ ತೊಂದರೆ ಕೊಡ್ತಾ ಇರ್ತಾರೆ ಯಾವಾಗಾದ್ರೂ ಅಷ್ಟೆ. ರವಿ ಅಧಿಕಾರ ಅಲ್ವಾ, ಹುದ್ದೆ ಅಧಿಕಾರ, ಗೌರ್ಮೆಂಟ್ ಕೆಲಸಗಳಾಗಿರ್ಬೋದು, ಈ ಸರ್ಕಾರಿ ವಿಷಯಗಳಾಗಿರ್ಬೋದು. ಈ ರವಿ ಅಷ್ಟಮದಲ್ಲಿ ಬಂದಾಗ ನಿಮ್ಮ ಮೇಲಧಿಕಾರಿಗಳ ಮುಖಾಂತರ ಕೆಲವೊಂದು ಸಾರಿ ಅವರು ಪದೇ ಪದೇ ನಿಮ್ಮನ್ನು ಟಾರ್ಗೆಟ್ ಮಾಡಿಕೊಂಡು ಕೆಲವೊಂದು ವಿಷಯಗಳನ್ನು ಹೇಳಿದ್ದೇ ಹೇಳೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ನಿಮ್ಮನ್ನು ನಿಮಗೆ ಕಿರುಕುಳ ಕೊಡೋದಾಗಿರ್ಬೋದು, ಅಥವಾ ಕೆಲವೊಂದು ಮಾಡಿರುವಂತಹ ವಿಷಯಗಳಿಗೆ ಅನಾವಶ್ಯಕವಾಗಿ ಕೆಲವೊಂದು ಆರೋಪಗಳು, ಕೆಲವೊಂದು ಮಾತುಗಳನ್ನು ಬೀಳೋದಾಗಿರ್ಬೋದು. ಈ ರೀತಿ ವಿಷಯಗಳ ಜೊತೆಗೆ ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬರ್ತಾ ಇರುತ್ತೆ. ಆರೋಗ್ಯಕಾರಕ ಆಗಿರೋದ್ರಿಂದ ಪ್ರತಿದಿನ ಕೆಲಸಕ್ಕೆ ಹೋಗೋಕ್ಕೆ ಮುಂಚೆ ಶ್ರೀ ಸೂರ್ಯನಾರಾಯಣನ ಈ ರವಿ ನಮಸ್ಕಾರ, ಸೂರ್ಯ ನಮಸ್ಕಾರ ಮಾಡಿಕೊಂಡು ನೀರಿನಿಂದ ಸೂರ್ಯನಿಗೆ ಅರ್ಘ್ಯವನ್ನು ಬಿಟ್ಟು ಭಾನುವಾರದಂದು ಮುಖ್ಯವಾಗಿ ನಿಷ್ಠೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ಯಾವುದೇ ರೀತಿ ಮದ್ಯ ಮಾಂಸಗಳನ್ನು ಇಲ್ಲದೆ ಸೂರ್ಯ ಸೂರ್ಯನಾರಾಯಣ ಅನುಗ್ರಹಕ್ಕೋಸ್ಕರ ಭಾನುವಾರ ನಿಯಮಗಳನ್ನು ಪಾಲಿಸೋದು ಉತ್ತಮ. ಇದರಿಂದ ಸ್ವಲ್ಪ ವೃತ್ತಿ ಉದ್ಯೋಗಗಳಲ್ಲಿ ಅನುಕೂಲವಾಗಿರುತ್ತೆ. ಇನ್ನು ಅಷ್ಟಮಕ್ಕೆ ಬಂದಿರುವಂತಹ ರಾಶ್ಯಾಧಿಪತಿ ಬುಧ ವಿದ್ಯಾರ್ಥಿಗಳಿಗೆ ಅದ್ಭುತವಾಗಿರುತ್ತೆ. ಏಕಾಗ್ರತೆ ಅನ್ನೋದು ಅಥವಾ ಈಗ ಬರೆಯುವಂತಹ ಎಕ್ಸಾಮ್ಸಲ್ಲಿ ಉತ್ತಮ ರೀತಿಯಲ್ಲಿ ಅಂಕಗಳನ್ನು ಪಡೆಯೋದಾಗಿರಬಹುದು. ಸೊ ಒಟ್ಟಾಗಿ ನೋಡಿದರೆ ಹಣಕಾಸಿನ, ಕೌಟುಂಬಿಕ ಅಥವಾ ಕೆಲವೊಂದು ವೃತ್ತಿಪರವಾಗಿರುವಂತಹ ಸಮಸ್ಯೆಗಳು ಸಣ್ಣ ಪುಟ್ಟ ಅಷ್ಟಮ ಸಪ್ತಮ ಭಾವಸ್ಥಾನಗಳಲ್ಲಿರುವಂತಹ ಸಂದರ್ಭಗಳಲ್ಲಿ ಕೌಟುಂಬಿಕ ವೃತ್ತಿಪರವಾಗಿರುವಂತಹ ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಾಗಿರಬಹುದು, ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳು ಬಂದ್ರೂ ಬಟ್ ಇಲ್ಲಿ ಕಾಪಾಡೋದಕ್ಕೆ ನಿಮ್ಮ ರಾಶಿಯಲ್ಲೇ ಗುರು ಇದ್ದಾರೆ, ಭಯ ಬೀಳೋಕೆ ಹೋಗಬೇಡಿ. ರಾಶಿಯಲ್ಲೇ ಇರುವಂತಹ ದೇವಗುರು ಬೃಹಸ್ಪತಿಯು ನಿಮ್ಮನ್ನು always he is protecting you. So ಇಂತಹ ಸಮಸ್ಯೆಗಳು ಬಂದ್ರೂ ಯಾರ ಮೇಲೂ ಡಿಪೆಂಡ್ ಆಗದೆ ನಿಮಗೆ ನಿಮಗೆ ಓನಾಗಿ ಆ ಸಮಸ್ಯೆಗಳಿಂದ ಬರುವ ಹೊರಗಡೆ ಬರುವಂತಹ ಶಕ್ತಿಯನ್ನು ಗುರು ಪರಮಾತ್ಮರು ನೀಡ್ತಾ ಇರ್ತಾರೆ. ಆದ್ದರಿಂದ ಕೆಲವೊಂದು ಸಮಸ್ಯೆಗಳಿಗೆ ನೀವೇ ಪರಿಷ್ಕಾರ ಹುಡುಕುವಂತಹ ಸಾಮರ್ಥ್ಯ ನಿಮ್ಮಲ್ಲಿ ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಸ್ವಂತ ಹೂಡಿಕೆಗಳು, ಉಳಿತಾಯಗಳು, ಮುಖ್ಯವಾಗಿ ಮೇನ್ ಮೇಜರ್ ಇನ್ವೆಸ್ಟ್ಮೆಂಟ್ನಲ್ಲಿ ಸ್ವಲ್ಪ ಸ್ವಂತ ನಿರ್ಧಾರಗಳು ಬೇಡ. ಮುಖ್ಯವಾದ ಅನುಕೂಲವಾಗಿರುವಂತಹ ಫಲಗಳಿಗೋಸ್ಕರ ಕುಜನ ಆರಾಧನೆ ಮಾಡೋದು, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದು, ಸುಬ್ರಹ್ಮಣ್ಯ ಅಷ್ಟಕವನ್ನು ಪಾರಾಯಣ ಮಾಡೋದಾಗಿರ್ಬೋದು. ಈ ಸಂದರ್ಭದಲ್ಲಿ ಈ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಅರಳಿಕಟ್ಟೆ ದ ಈ ಪ್ರತಿಷ್ಠೆ ಮಾಡಿರುವಂತಹ ನಾಗ ಪ್ರತಿಷ್ಠೆಗೆ ಹನ್ನೊಂದು ಪ್ರದಕ್ಷಿಣೆಗಳು ಮಾಡುವುದರಿಂದ ಸುಬ್ರಹ್ಮಣ್ಯ ಸ್ವಾಮಿಯ ಸಂಪೂರ್ಣ ಅನುಗ್ರಹ ತಮ್ಮ ಮೇಲೆ ಇರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀ.